ಬಾದಾಮಿ ಗಿಡ ಇದು ನೆಟ್ಟು ಎಷ್ಟು ವರ್ಷ ಆಗಿರ್ಬೋದು? 3 ವರ್ಷ ಆಗಿದೆ. 3 ವರ್ಷಕ್ಕೆ ಹೂವು ಎಲ್ಲ ಬಿಟ್ಟು ಉದುರ್ತೈತೆ. ಒಂದೇ ಒಂದು ಕಾಯಿ ಬಿಟ್ಟೈತೆ. ಹಾಂ, ಆಟ ಆಡೋಣ ನಿನ್ನ ಮಗನೇ. ಗಿಡ ಎಲ್ಲ ಬಂದೆ, ನೀನು ಆಟ ಆಡ್ತಾ ಇರು, ನಾನು ಗಿಡ ಎಲ್ಲ ವಿಡಿಯೋ ಮಾಡ್ಕೊಬರ್ತೀನಿ. ಹಾಂ ಬಾ, ನನ್ನ ಜೊತೆನ ಬಾ. ನಿಮಿಷ ವಿಡಿಯೋ ಮಾಡ್ತಾಯಿದ್ದೀನಿ ರೀ. ದಾಳಂಬ್ರೆ ಗಿಡ ನಮ್ಮದೆಲ್ಲ ವಿಡಿಯೋ ಮಾಡಾಕ್ತಾಯಿದ್ದೀನಿ ನೋಡಿಲಿ. ಕೋಳಿಗಳೆಲ್ಲ ಇದು ಮಾಡಾಕೈತೆ. ಅಲಸಂದ್ರಕಾಯಿ. ಈ ಕಾಯಿ ಎಲ್ಲ ಕಿತ್ಕೊಳ್ಳೋಣ ಇರು ಒಂದು ನಿಮಿಷ ಹಂಗೆ. ಕೋಳಿ ಎಲ್ಲ ಇಲ್ಲಾಂದ್ರೆ ಇದು ಮಾಡಾಕತ್ತೆ ನೋಡ. ಎಷ್ಟು ಎಷ್ಟು ಕಾಯಿ ಇಟ್ಟೈತೆ. ಆಪಲ್ ಗಿಡ ಇದು, ಅಲಸಂದ್ರೆ ಗಿಡ, ಆಪಲ್ ಗಿಡ ಇಲ್ಲೊಂದೈತೆ. ಅಕ್ಕ ನೋಡಿ ಟೊಮೆಟೊ ಗಿಡ ನೆಟ್ಟಿರೋದು ಎಷ್ಟು ಚೆನ್ನಾಗಿ ಅಂಟ್ಕೊಂಡೈತೆ ಇಲ್ಲಿ. ಯಾರಿಗೆಲ್ಲ ಪರಿಸರ ಇಷ್ಟ ಆಗತ್ತೋ ಅವರೆಲ್ಲ ಲೈಕ್ ಮಾಡ್ಬೋದು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೋದು. ಈ ಥರನೇ ಪರಿಸರನ ಹಾಕ್ತಾ ಇರ್ತೀನಿ. ಎಷ್ಟೇ ಕಷ್ಟದಲ್ಲಿದ್ರೂ ಈ ಥರ ಹಸಿರಾಗಿರೋದನ್ನು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಇದು ಡ್ರಾಗನ್ ಫ್ರೂಟ್ಸು, ಅದೇನೋ ಫ್ರೂಟ್ ಬಿಟ್ಟಿಲ್ಲ. ಹಲಸಿನ ಹಣ್ಣು. ಹ್ಞೂ ಕುಡೆ ಬಂದಿದೆ. ನುಗ್ಗೆ ಸೊಪ್ಪು. ಹಾವುಗಳ ಸ್ನೇಕ್ಸ್, ಹಾವುಗಳಿಲ್ಲ. ಇದೇನು ಫ್ರೂಟ್ ಗೊತ್ತಾ? ಈ ಫ್ರೂಟ್ ಹೆಸರು ನಾನೇ ಮರ್ತೋಗಿದ್ದೀನಿ. ಸಪೋಟ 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 ಮರ್ತೋಗಿದ್ದೀನಿ. ಹಾಂ, ಸಪೋಟ. ಇದು ಮೂಸಂಬಿ ಮೂಸಂಬಿ. ಹ್ಞೂ, ಮೂಸಂಬಿ. ನನ್ನ ಮಗಳು ಟೊಮೆಟೊ ಗಿಡನ ಅವರಪ್ಪ ನೆಡೋ ಸಾಲದು ಅಂದ್ಬಿಟ್ಟು ನೆಡ್ತಿರ್ತಾಳೆ ಇಲ್ಲಂದ್ರಲ್ಲಿ.
ಸಪೋಟ ಗಿಡ ಇಲ್ಲೋ ಒಂದೈತೆ. ಇದರಲ್ಲೆಲ್ಲ ಇದು ಕೂಡ ಹಾಕಿದ್ವಿ, ಬಟಾಣಿ, ಬುಟ್ಕರಳೆ ಅವೆಲ್ಲ. ನಮ್ಮ ಕೋಳಿಗಳು ಪಿಲ್ಮರಿಗಳೆಲ್ಲ ಇದು ಮಾಡಾಕ್ತವೆ ನೋಡು. ಮೆಣಸಿನ ಗಿಡ ಕೂಡ ನೆಟ್ಟಿದ್ದೆ, ಮೆಣಸಿನ ಗಿಡನೂ ಕೂಡ ಹೆಂಗೆ ಮಾಡಾಕಿದೆ ನೋಡಿ. ಇದು ಸಾಂಬಾರ್ಗೆ ಹಾಕ್ಕೊಳ್ಳೋಣ, ಸುಮ್ಮನೆ ಯಾಕೆ ಕೋಳಿ ಎಲ್ಲ ಹಾಳು ಮಾಡಿಡುತ್ತೆ ಅದನ್ನು. ಅದಕ್ಕೆ ಕಿತ್ಕೊಳ್ತಾ ಇದ್ದೀನಿ. ಬಾ ಮಗನೇ, ಕಾಯಿ ಇಟ್ಕೊಳ್ಳುವಂತೆ, ಕಾಯಿ ಇಟ್ಕೊಳ್ಳುವಂತೆ ಬಾ. ಅದ್ರ ಮೇಲೆಲ್ಲ ಹತ್ಬೇಡ, ಹಾವುಗಳೇನಾದರೂ ಇರುತ್ತೆ ಬಿಸಿಲಿಗೆ. ಬಂದ್ಬಿಡು. ಇಂದ ಕಾಯಿ ಕಾಯಿ ಇಟ್ಕೊ ಬಾ, ಇಂದ ಬಾ. ಅದನ್ನು ಮುಳ್ಳಿರುತ್ತೆ, ಬಾ ಅಮ್ಮ. ಕಾಯಿ ಎಲ್ಲ ಇಟ್ಕೊ. ನೋಡಿ ನೋಡಿ ಫ್ರೆಂಡ್ಸ್, ಇಷ್ಟು ಮಾತ್ರ ಸಿಕ್ಕೈತೆ, ಇನ್ನೂ ಸ್ವಲ್ಪ ಸಿಗತ್ತೆ. ಕೋಳಿ ಏನಾದರೂ ಗಲೀಜು ಅದನ್ನೆಲ್ಲ ಗಿಡ ತಿಂದಿರ ಇದ್ದರೆ ಇನ್ನೂ ಸಖತ್ತಾಗ್ಬಿಡ್ತಿತ್ತು ಕಾಯಿ. ಏನು ಮಾಡೋದು, ಅದು ತಿನ್ನಲಿ ಪಾಪ ಅದನ್ನು. ನಾವೆಷ್ಟೇ ಮೇವು ಹಾಕಲಿ ಅದು ತಿನ್ನೋದಂತೂ ಬಿಡಲ್ಲ. ಅಳಸಂದ್ರಿ ಕಾಳು.
ಮಮ್ಮಿ, ಸಾಂಬಾರು ಮಾಡಕಮ್ಮ.
ಹೌದಮ್ಮ.
ಅಮ್ಮ.
ಹ್ಞೂ ತಗೊಂಡೋಗಿ ಇಟ್ಬಿಡೋಗು ಮನೆಗೆ. ಎರಡು ಕೈಯಲ್ಲಿ ಇಟ್ಕೊಂಡೋಗು.
ಅಷ್ಟು ಬೇಡಮ್ಮ.
ಈ ಕೈಯಲ್ಲಿ ಇಟ್ಕೋ. ಅದನ್ನು ತೊಗೊಂಡೋಗಿ ಇಟ್ಬಿಟ್ಟು ಬರೋಗು ಮನೆ ಒಳಗಡೆ.
ಕೊಡು.
ಚೇರ್ ಮೇಲೆ ಇಟ್ಬಿಟ್ಟು ಬಾ. ಹಾಂ, ಸಪೋಟ ಗಿಡ ಇದು. ಇದು ವಾಟರ್ ಆಪಲ್. ಆವಾಗಲೇ ತೋರಿಸಿದ್ದು ಒಂದು ಆಪಲ್ಲು, ಇದು ವಾಟರ್ ಆಪಲ್ಲು. ನೋಡಿ ನನ್ನ ಪಿಳ್ಳೆಗಳು ಪಿಳ್ಳ ಪಿಳ್ಳ ಅಂತ ಏನು ಕೆಲಸ ಮಾಡ್ತೈತೆ. ವಾಟರ್ ಆಪಲ್ಲು. ಇದು ಬಟರ್ ಫ್ರೂಟ್ ಅತ್ತೆ, ಬಟರ್ ಫ್ರೂಟ್. ಇದರಲ್ಲೂ ಅಲಸಂದೆ ಗಿಡ ಇದೆ, ದ್ರಾಕ್ಷಿ ಗಿಡ. ಆ ಕಡೆ ಎಲ್ಲ ಆಲೂಗಡ್ಡೆ ಎಲ್ಲ ಹಾಕಿದ್ದೆ, ಅದೆಲ್ಲ ಕೋಳಿಗಳೆಲ್ಲ ಪಿಳ ಪಿಳ ಅಂತ ಮಾಡಾಕಿರ್ತವೆ. ಏನು ಮಾಡೋದು, ಇದೆಲ್ಲ ಹಂಬಂಗೆ ಕೊಡಬೇಕು.
ನೋಡಿ, ಇದರಲ್ಲಿ ಯಾವುದೋ ಗೂಡು ಕಟ್ಕೊಂಡಿದೆ, ಚಿಕ್ಕದಾಗಿ ತೋರಿಸ್ತೀನಿ ರೀ. ನೋಡಿದ್ರಾ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ ಗೂಡು? ನೋಡಿ ಎಷ್ಟು ಚೆನ್ನಾಗಿ ಕಟ್ಕೊಂಡಿದೆ ಯಾವುದೋ ಗೂಡು. ಮುಟ್ಟಬಾರ್ದು, ಮುಟ್ಟಿದ್ರೆ ಅದೇನಾದರೂ ಮರಿ ಬಂದು ಕೂತ್ಕೊಂಡ್ರೆ ಆರೋಗುತ್ತೆ. ಎಷ್ಟು ಚೆನ್ನಾಗಿದೆ. ಇಷ್ಟು ಚಿಕ್ಕ ಗಿಡನೇ ನನ್ನ ಕೈಗಿಂತ, ಒಬ್ಬರು ದೊಡ್ಡವ್ರಿಗೆ ಒಂದು ಕೈಗಿಂತ ಒಂಚೂರು ಉದ್ದ ಇರುತ್ತೆ ಅಷ್ಟೆ. ಕಾಯಿ ಬಿಟ್ಬಿಟ್ಟಿದೆ, ಚೇಪೆಕಾಯಿ. ಇದು ಬಟರ್ ಫ್ರೂಟೆ. ಅಷ್ಟು ಬಟರ್ ಫ್ರೂಟು. ಈ ಕಡೆ ಎಲ್ಲ ಕೋಳಿಗಳು. ಇದು ನಿಂಬೆಕಾಯಿ ಗಿಡ, ನಿಂಬೆ ಹಣ್ಣಿನ ಗಿಡ. ಅದರಲ್ಲೇನೋ ಗೂಡು ಕಟ್ಕೊಂಡಿದೆ, ಅದರಲ್ಲೊಂದು ಅಕ್ಕಿ ಮರಿ. ಅದು ಮುಳ್ಳಿರುತ್ತೆ, ಅದು ಹೆಂಗಿರುತ್ತೋ ಏನೋ. ನೋಡಿ, ಇದರಲ್ಲೂ ಕಟ್ಕೊಂಡಿದೆ ಗಿಡಗಳಲ್ಲಿ. ಅದರಲ್ಲೊಂದು ಗೂಡು ಕಟ್ಕೊಂಡಿದೆ, ಆ ಕಡೆ ಒಂದು ಅಮ್ಮ ಗಿಡದಲ್ಲಿ ಒಂದು ಕಟ್ಕೊಂಡಿದೆ. ಕರಿಬೇವಿನ ಸೊಪ್ಪು ರಾಶಿಗಟ್ಟಲೆ ಇದೆ, ಎಷ್ಟು ಮೊಳಕೆ ಬಂದುಬಿಟ್ಟಿದೆ. ನೇರಳೆ ಹಣ್ಣಿನ ಗಿಡ ಐತೆ ಒಂದು, ಪಪ್ಪಾಯಿ ಗಿಡಗಳಿವೆ ಅಲ್ವಾ? ಇಷ್ಟ ಆಯಿತಾ ನಿಮಗೆ? ಇಷ್ಟ ಆದರೆ ಅಟ್ಲೀಸ್ಟ್ ನೋಡಿ ಲೈಕ್ ಆದರೂ ಮಾಡ್ರಪ್ಪ, ನಿಮಗಷ್ಟೇ ಸಾಕು. ಈ ಥರ ಹಸಿರು ನೋಡೋದಕ್ಕಿದ್ರೆ ಮನಸ್ಸು ನೆಮ್ಮದಿ ಅನಿಸಿದ್ರೆ ತಪ್ಪದೇ ಲೈಕ್ ಮಾಡಿ. ಈ ಥರ ಹಸಿರಾಗಿರೋ ಗಿಡಗಳನ್ನ ಹಾಕ್ತಾ ಇರ್ತೀನಿ. ಪರಿಸರ ವಾತಾವರಣ ಆಗ್ತಾ ಇರಬೇಕಂದ್ರೆ ದಯವಿಟ್ಟು ಲೈಕ್ ಮಾಡಿ, ಅಷ್ಟೇ ಸಾಕು. ಪ್ರತಿದಿನ ಈ ಥರ ಹಸಿರಾಗಿರೋ ಗಿಡಗಳನ್ನ ಹಾಕ್ತಾ ಇರ್ತೀನಿ.
ಅದು ನೇರಳೆ ಮರ, ಅದು ದೊಡ್ಡದಾಗಿ ಕಾಣಿಸ್ತಿದೆಯಲ್ಲ, ಅದು ನೇರಳೆ ಮರ. ನುಗ್ಗೆ ಸೊಪ್ಪು ಗಿಡ ಐತೆಲ್ಲ, ಅದು ಮೇಲಕ್ಕೆ ಐತೆ. ಜಮ್ಮ ನೇರಳೆ ಮರ ದಪ್ಪದಾಗಿ ಬಿಡುತ್ತಲ್ಲ ನೇರಳೆ, ಆ ಥರದ್ದು.